ಆರಾಧ್ಯ ದೈವ, ನನ್ನ ಉಸಿರಿಗೆ ಉಸಿರು ಕೊಟ್ಟಂಥ ಮಹಾಜ್ಞಾನಿ ಮಡಿವಾಳ ಶಿವಯೋಗಿಯನ್ನು, ಮಹಂತ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು ಕ್ಷೇತ್ರದ ಮಡಿವಾಳ ಶಿವಯೋಗಿಗಳಿಗೆ ಉಸಿರನ್ನು ಕೊಟ್ಟಿರ್ತಕ್ಕಂಥ ಶರಣಬಸವೇಶ್ವರನನ್ನು ಸ್ಮರಿಸಿಕೊಂಡು ಕಲಬುರಗಿಯ ಮಹಾನಗರದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ಅನುಭಾವ ಕವಿ ಜಂಬಿಗೆಯ ಶರಣರ ವೇದಿಕೆ ಮೇಲೆ ನಡೀತಕ್ಕಂಥ ಕಲಬುರಗಿ ಜಿಲ್ಲಾ ಪ್ರಥಮ ತತ್ವಪದಗಳ ಸಮ್ಮೇಳನದ ಕಡಕೋಳ ಮಡಿವಾಳಪ್ಪನ ವಿಚಾರಗಳನ್ನು ಸಮಾಜಕ್ಕೆ ಧಾರ್ಮಿಕವಾಗಿ ಮುಟ್ಟಬೇಕು. ಮಡಿವಾಳಪ್ಪನವ್ರನ್ನ ದೂರದರ್ಶನ ಮತ್ತು ರೈಲ್ವೆ ಕೇಂದ್ರಗಳಿಗೆ ಇದು ಬಹಳ ಅತಿಯಾಗಿ ಬಳಸ್ಕೊಳ್ಳದೆ ಇರ್ತಕ್ಕಂಥ ಒಂದು ಖೇದ ನಮ್ಗೆ. ಮಡಿವಾಳಪ್ಪನ ಭಾಳ ಅದ್ಭುತವಾದಂಥ ಶಿಶುನಾಳ ಶರೀಫಿನಕ್ಕಿಂತಲೂ 50 ವರ್ಷ ಮುಂಚೆ ಮಡಿವಾಳಪ್ಪನವರು. ಅವರ ಶಿಷ್ಯರು ಕೈನೂರು ಕೃಷ್ಣಪ್ಪ, ಕಡ್ಲೇವಾಡ ಸಿದ್ದಪ್ಪ, ರೇವಪ್ಪ, ಚೆನ್ನೂರು ಜಲಾಲ್ ಸಾಹೇಬ, ಅನೇಕ ಸಂತರು ಒಳಗೊಂಡಿರ್ತಕ್ಕಂಥ ಅನುಭವದ ಮಂಟಪ ಕಡ್ಕೊಳದಲ್ಲಿ ಕಲ್ಯಾಣದ ಮಾದರಿಯೊಳಗೆ ಕಡ್ಕೊಳದೊಳಗೆ ನಡೆದು ಬಂತು ಅನ್ನುವಂಥದ್ದನ್ನು ನಾವು ಇನ್ನುವರೆಗೂ ಆ ವ್ಯವಸ್ಥೆಯನ್ನು ನೋಡ್ತೀವಿ. ನಮ್ಮ ಕಡಕೋಳ ಮಲ್ಲಿಕಾರ್ಜುನವರು ಕಡಕೋಳ ಮಡಿವಾಳಪ್ಪ 12ನೇ ಶತಮಾನದ ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭುವಿನ ಮಾದರಿಯಲ್ಲಿ ಕಡಕೋಳ ಮಡಿವಾಳಪ್ಪನವರು ಇದ್ದರು, ಅವರು ಅಧ್ಯಕ್ಷರಾಗಿದ್ದರು ಅನ್ನುವಂಥ ವಿಚಾರಗಳನ್ನು ಲೇಖನ ಮುಖಾಂತರವಾಗಿ, ಪತ್ರಿಕೆ ಮುಖಾಂತರವಾಗಿ ಸಮಾಜಕ್ಕೆ ಮುಟ್ಟಿಸಿದ್ದಾರೆ. ಸಾಕಷ್ಟು ಮಂದಿ ಮಡಿವಾಳಪ್ಪನವರ ಅಭಿಮಾನಿಗಳಿದ್ದಾರೆ. ಪ್ರತಿಯೊಂದು ಊರು ಎಲ್ಲಿ ದೀಪ ಹಚ್ಚದ, ಎಲ್ಲಿ ಭಜನಾ ನಡೀತದ, ಎಲ್ಲಿ ಪುರಾಣ ನಡೀತದ, ಎಲ್ಲಿ ಶಾಸ್ತ್ರ ನಡೀತದ, ಕಡಕೋಳ ಮಡಿವಾಳಪ್ಪ ಬಂದು ಹೋಗೇ ಹೋಗ್ತಾನೆ. ಇವತ್ತ ಕರ್ನಾಟಕ ಅಲ್ಲ, ದೇಶ ಅಲ್ಲ, ಹೊರಗಿನ ದೇಶನೂ ಕೂಡ, ವಿದೇಶದೊಳಗೆ ಕೂಡ ಮಡಿವಾಳಪ್ಪ ಎಲ್ಲಿ ಸಂಗೀತ ಭಜನೆ ನಡೀತದೆ ಅಲ್ಲಿ ಮಡಿವಾಳಪ್ಪನ ಧ್ವನಿ ಬರ್ತದೆ, ಅಲ್ಲಿನ ಅನುಭವ ಬರ್ತದೆ, ವಚನ ತತ್ವಪದಗಳು ಬರ್ತವೆ ಅನ್ನುವಂಥ ಮಾತನ್ನು ಹೇಳ್ತಾ, ಮಡಿವಾಳಪ್ಪನವ್ರು ಬರೀ ತತ್ವಪದಗಳನ್ನು ಅಷ್ಟೇ ಬರೆದಿಲ್ಲ, ವಚನಗಳು ಕೂಡ ಬರೆದಾರೆ. ವಚನಗಳನ್ನು ಬರೆದಾರ ಅವರು. ನಿಜಲೀಲಾಮೃತ ವಚನಗಳು ಅಂತ ಬರೆದಾರೆ. ಬೆಡಗ ಕೊಡಲಿ ಹಿಡಿಯದೆ ಕಾಡು ಕಡಿಯದು, ಕಾಡು ಕಡಿಯದಲ್ಲದೆ ಕಲ್ಪವೃಕ್ಷ ಕಾಣದು, ಕಲ್ಪವೃಕ್ಷ ಒಳಪಕ್ಕು ಸುಲಿಯದಲ್ಲದೆ ನಿಜವು ತಿಳಿಯದು, ನಿಜವು ತಿಳಿಯದಲ್ಲದೆ ಬಯಲು ಹೋಗೋದು, ಬಯಲು ಹೋಗೋದಲ್ಲದೆ ನಿರ್ಬೈಲಾಗದು, ಮಾಂತ್ ಪ್ರಭು ಮಾಂತಯೋಗಿ ವಚನಗಳನ್ನು ಬರೆದಾರ ಮಡಿವಾಳಪ್ಪ. ಈ ವಚನಗಳು ಕೂಡ ಬಹಳ ಅದ್ಭುತವಾದಂಥ ಸ್ವಲ್ಪ 25 ಪುಟಗಳಲ್ಲಿ ಬರೆದಿರ್ತಕ್ಕಂಥ ಮಡಿವಾಳಪ್ಪನ ನಿಜಲೀಲಾಮೃತ ವಚನಗಳನ್ನು ಓದಿದೀವಿ ಅಂದ್ರೆ ಮನುಷ್ಯನಲ್ಲಿರ್ತಕ್ಕಂಥ ಅಂಧಕಾರ ಮತ್ತು ಮೂಢನಂಬಿಕೆ, ಕಂದಾಚಾರಗಳು ಬಿಟ್ಟು ಹೋಗ್ತವೆ. ಇವತ್ತಿನ ದಿನಮಾನಗಳಲ್ಲಿ ನಾವು ಚಂದ ಬದುಕಿವಿ ಅಂದ್ರೆ, ನಾವು ಚಂದ ಉಸಿರಾಡ್ತೀವಿ ಅಂದ್ರೆ, ನಾವು ಇಂಥ ತತ್ವಪದಗಳ ಮುಖಾಂತರ ನಮ್ಮ ಆ ಆದರ್ಶಗಳನ್ನು, ಆ ವಿಚಾರಗಳನ್ನು ನೆನಪಿಸಿಕೊಂಡು ನಾವು ಅಷ್ಟು ಅನೇಕ ಕಷ್ಟಗಳನ್ನು ದೂರ ಮಾಡ್ಕೋತೀವಿ. ಭಜನೆ ಅಂದ್ರೆ ಸುಮ್ಮನೆ ಅಲ್ಲ, ಭವ ಅಂದ್ರೆ ಭಜನೆ ಅಂದ್ರೆ ಭವವನ್ನು ಹರಿದು ಓಡಿಸುವಂಥ ಶಕ್ತಿಯೇ ಭಜನೆ. ಭಜನೆ ಅಲ್ಲಗಳೆಯುವಂಥದ್ದಲ್ಲ, ಅದು ಸಂಗೀತದ ಮುಖಾಂತರ ಆಗಿರ್ಬೋದು, ಏಕ್ದಾರಿ ಮುಖಾಂತರವಾಗಿರ್ಬೋದು, ಬರೇ ಚಪ್ಪಳಿಗೆಯಿಂದ ಆಗಿರ್ಬೋದು, ತಾಳ ದಮಡಿಯಿಂದ ಆಗಿರ್ಬೋದು. ತತ್ವಪದಗಳಲ್ಲಿ ಒಂದು ದೊಡ್ಡ ಸ್ವಾರಸ್ಯವಿದೆ ಮತ್ತು ಅನುಭವವಿದೆ. ಅದನ್ನು ಬಳಸಿಕೊಂಡು ಅನೇಕ ಕಲಾವಿದರು ಅನೇಕ ಸಂದರ್ಭಗಳಲ್ಲಿ ಹೆಸರನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ನಾವು ಒಂದು ಮಾತು ಹೇಳಿದೆವು ಕಲಾವಿದರಿಗೆ, ನಿಮಗೆ ಗದಗಿನ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು ಸಂಗೀತದ ಸುಧೆಯನ್ನು ಕೊಟ್ಟರೆ ಮಡಿವಾಳಪ್ಪ ಸಾಹಿತ್ಯವನ್ನು ಕೊಟ್ಟಿದ್ದಾನೆ. ಆ ಎರಡೂ ಮೌಲ್ಯವನ್ನು ನೀವು ಕಲಾವಿದರು ಬಳಸಿಕೊಂಡು ನಾಡಿಗೆ ಪರಿಚಯ ಮಾಡಿಸೋದ್ರ ಜೊತೆಗೆ ನಿಮ್ಮ ಬದುಕು ಹೊಟ್ಟೆ ಕೂಡ ಹೊರಿ ಅನ್ನ ಇಳಿಸ್ಕೊಂತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ತೆಗಲ್ತಿಪ್ಪಿಯವರು ಭಾಳ ದಿಟ್ಟ ಹೆಜ್ಜೆಯನ್ನಿಟ್ಟು ಅವರ ಹಿಂದಿರ್ತಕ್ಕಂಥ ಎಲ್ಲ ಅನೇಕ ಸಾಹಿತ್ಯ ಅಭಿಮಾನಿಗಳು ಮತ್ತು ಪದಾಧಿಕಾರಿಗಳು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ನಮ್ಮ ಇನ್ನೂ ಬಹಳ ಜನ ಕೂಡಿಸ್ಬೇಕು ಅನ್ನುವಂಥ ವಿಚಾರ ಇತ್ತು. ಇದು ಎಲೆಕ್ಷನದ ಬಿರುಗಾಳಿ ಒಳಗೆ 43 ಡಿಗ್ರಿ ಬಿಸಿಲಿನೊಳಗೆ ಮಡಿವಾಳಪ್ಪ ಯಾವತ್ತು ಬೆಂಕಿನೇ ಅವ, ಬೆಂಕಿಗೆ ಇರ್ತಾನವ ಯಾವತ್ತು. ಇಂಥ ಬೆಂಕಿಯೊಳಗೆ ಹೊಂಟಾನವ, ಮುಂದೆ ಎಲ್ಲ ನಾಡಿನ ತುಂಬ ತಣ್ಣಗೆ ಮಾಡ್ತಾನ ಅನ್ನುವಂಥ ವಿಚಾರವನ್ನು ನಾವು ಇಟ್ಕೊಂಡು ಕಳ್ಳ ಕಳ್ಳರ ಕೂಡಿ ನಾಡ ಆಳುವ ಸರ್ತಿ ಬರ್ತದೊಂದು, ಸುಳ್ಳು ಹೇಳುವವನೆಲ್ಲ ಸತ್ಯವಂತನಾಗಿ ಮರಿತಾನ ಅಂತ ಮಡಿವಾಳಪ್ಪ ಎಷ್ಟು ಚಂದ ಹೇಳೋದು. ಸುಳ್ಳು ಹೇಳೋರ್ ಕಾಲದಂತ ಸುಳ್ಳು ಕಳ್ಳ ಹೇಳು, ಕಳ್ಳ ಕಳ್ಳರ ಕೂಡಿ ನಾಡಾಳುವ ಸರ್ತಿ ಬರ್ತದಂದ. ಲಾಚರ್ಗೆಟ್ಟಿತ್ತು ಸರ್ಕಾರ ತುಸು ವಿಚಾರ ಇಲ್ಲೋ ಮಜಕೂರಂದ, ಲಾಚರ್ಗೆಡ್ತದಂದ ಸರ್ಕಾರ. ಯಾರು ಜನ ಸೇವೆಯನ್ನು ಮಾಡ್ತಕ್ಕಂಥ, ಜನರಿಗೆ ಮಾರ್ಗದರ್ಶನ ಮಾಡುವಂಥ ರಾಜಭಾರವನ್ನು ಹೊತ್ತುಕೊಟ್ಟಿರ್ತಕ್ಕಂಥ ಲಜ್ಜೆಗೆಡ್ತ ಸರ್ಕಾರ ಅಂತ ಮಡಿವಾಳಪ್ಪ ದಿಟ್ಟ ಹೆಜ್ಜೆ ಇಟ್ಟು ಮಾತನಾಡಿರ್ತಕ್ಕಂಥ 200 ವರ್ಷದ ಅನುಭಾವಿ ಮತ್ತು ಮೂರು ದೂರದೃಷ್ಟಿ. ಗಬ್ಬಾಗ ಗೂಳಿ ಇಲ್ಲದೆ ಗಬ್ಬಾಗುವಂಥ ಆಕಳ ಬರ್ತಾವ ಒಂದು ಮಡಿವಾಳಪ್ಪ. ಇದು ಹುಚ್ಚು ಮಡಿವಾಳಪ್ಪ ಹಿಂಗೆ ಕೇಳ್ತದಂದವ. ಎಷ್ಟು ಚಂದ ತನ್ನ ಒಡಲೊಳಗಿರ್ತಕ್ಕಂಥ ಅನುಭವವನ್ನು ಮುಚ್ಚು ಮರೆಯಿಲ್ಲದೆ ಹೊರಗೆ ಹಾಕಿದವರು. ತೊಗಲೋಳು ತೊಗಲಕ್ಕೆ ತಗಲಿ ಬಂದವ ನೀನು ತಗಲು ಮಾತಾಡೋದು ಯಾಕಣ್ಣ, ಇದು ಒಗದು ನೋಡಿದರೆ ಬಗಿಗೇಡಿ ನಗಿಗೇಡಿ ಕಾಣಿಸ್ತದಣ್ಣ ಅನ್ನುವಂಥ ಮಾತನ್ನು ಒಂದು ಸತ್ಯದ ನುಡಿಯನ್ನು ಹೇಳಿರ್ತಕ್ಕಂಥ ಮಡಿವಾಳಪ್ಪನ ನೆಲ ಇದು. ಇದು ಮಹಾನುಭಾವ ಸಂತ ಶರಣರ ನಾಡಿನ ನಿಮ್ಮೆಲ್ಲರಿಗೆ ಮಡಿವಾಳಪ್ಪನ ಪ್ರಥಮವಾದಂಥ ಇದು ಫಸ್ಟ್ ನಮ್ಮ ತೆಗಲ್ತಿಪ್ಪಿಯವರು ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಮುಂದೊಂದು ದಿನಗಳಲ್ಲಿ ನಮ್ಮ ಶಕ್ತಿ ಮೀರಿ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ಕಡ್ಕೊಳ್ಳೋರಾಗಲಿ, ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಸಾಹಿತಿಗಳಾಗಲಿ, ಅಭಿಮಾನಿಗಳಾಗಲಿ, ಇಲ್ಲಿ ಕಾರ್ಯಕ್ರಮಕ್ಕೆ ನೀವು ಸಹಕಾರ ಕೊಟ್ಟಿದ್ದೀರಿ ಅನ್ನುವಂಥ ಮಾತನ್ನು ಹೇಳಿ, ಮುಂದೊಂದು ದಿನಗಳಲ್ಲಿ ನಾವು ಕೂಡ ಅದನ್ನು ಸನ್ನಿದ್ಧರಾಗ್ತೀವಿ ಅನ್ನುವಂಥ ಮಾತು ಹೇಳಿ, ನಮ್ಮ ಕಡ್ಕೊಳ್ಳೋರು ಈ ಭಾಷಣವನ್ನು ಭಾಳ ಚೆನ್ನಾಗಿ ಒಂದು ಸಂಗ್ರಹಿಸಿ ನಮಗೆ ಕೈ ಕೊಟ್ಟು ಓದಿಸಿ ನಮ್ಮಿಂದ ಇಲ್ಲೇನಾದ್ರೂ ಲೋಪದೋಷಗಳಿದ್ದರೆ ಅದನ್ನು ಮತ್ತೆ ನಮ್ಗೆ, ಯಾಕಂದ್ರೆ ಈ ಬಿಸಿಲಿನ ತಾಪ, ಈ ತಾಪಿನೊಳಗೆ ನುಡಿನೇ ಬರಲಾಗ್ಯಾವ ಹೆಚ್ಚಿಗೆ. ಅಷ್ಟು ಒಂದು ತಾಪದೊಳಗೆ ಇದ್ದರೂ ಕೂಡ ಅದನ್ನು ಓದಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನೀವೆಲ್ಲರೂ ಈ ಸದ್ಯ ಏನು ಬಂದಿರಲ್ಲ, ಒರಿಜಿನಲ್ ಮಂದಿ ನೀವು. ನಮ್ಮ ಕಡಕೋಳ ಮಠಕ್ಕೆ ಡೂಪ್ಲಿಕೇಟ್ ಮಂದಿನೇ ಬರಂಗಿಲ್ಲ, ಈ ಕಳ್ಳ ಸುಳ್ರು ಬರಂಗಿಲ್ಲ ನಮ್ಮಲ್ಲಿ. ಯಾವತ್ತೂ ನಾವು ಭಾಳ ನೋಡ್ತೀವಿ, ನಮ್ಮ ಕಾರ್ಯಕ್ರಮ ಜಾತ್ರೆ ಮಾಡಲಿ, ನಾವು ಏನೇ ಕಾರ್ಯಕ್ರಮ ಮಾಡಲಿ, ಒರಿಜಿನಲ್ ಮಂದಿನೇ ಬರ್ತಾರೆ ನಮ್ಗೆ. ನಮ್ಮ ಶಿವರಾತ್ರಿ ಶಿವ ಕಾರ್ಯಕ್ರಮ ಮಾಡಲಿ, ಬೆಳಗಿನವರೆಗೆ ಕುಂದಿರ್ತಾರ್ರಿ. ಒಂದು ತಾಸು ಕುಂತ್ಕೆ ಗಪ್ಪನೆ ಎದ್ದು ಗಪ್ಪನೆ ಹೊಡೆದು ಎದ್ದು ಹೋಗೋ ಮಂದಿ ಇಲ್ಲ ನಮ್ಮಲ್ಲಿ. ಬೆಳಗಿನವರೆಗೆ ಮಡಿವಾಳಪ್ಪನ ಅನುಭವ ಮಂಟಪವನ್ನು ಅನುಭವದೊಳಗೆ ಪದಗಳನ್ನು ಕೇಳಿ ಸಂತೈಸುವಂಥ ಇನ್ನೊಂದು ನಮ್ಮ ಪರಂಪರೆ ಏನದ ಅಂತ ಕೇಳಿದ್ರೆ, ಯಾರೇ ಒಬ್ಬರು ಪುಣ್ಯತಿಥಿ ಇದ್ರೆ ಬೆಳಗಿನವರೆಗೆ ಭಜನೆ ಮಾಡುವಂಥ ಕಾರ್ಯಕ್ರಮ ನಮ್ಮ ಕಡ್ಕೊಳ್ಳೋದು ಮಠದೊಳಗೆ ಪ್ರತಿ ತಿಂಗಳಿಗೊಮ್ಮ ಗಾನ ಮಾಡಿ ಯೂನಿವರ್ಸಿಟಿಯಾಗ ದೊಡ್ಡ ದೊಡ್ಡ ಸಾಹಿತ್ಯಿಕವಾಗಿ ಓದಿ ಹಾಡೋರು ನಾವು ಬಳಸ್ಕೊಳ್ಳಂಗಿಲ್ಲ. ನಾವು ನಮ್ಮ ದೇಶೀಯ ಭಜನೆ ಹಾಳಾಗ್ತದೆ ಅಂತೇಳಿ ಪ್ರತಿ ಅಮಾವಾಸ್ಯೆಗೊಮ್ಮೆ ನಮ್ಮ ಹಳ್ಳಿಗಾಡಿನ ಜನಗಳಿಂದೇ ಭಜನಾ ಪದಗಳನ್ನು ಹಾಡಿಸ್ತೀವಿ ನಾವು. ನಮ್ಮ ಇನ್ನೂ ಆ ಪರಂಪರೆಯನ್ನು ಉಳಿಸ್ಕೊಂಬಂದೀವಿ, ಜೀವಂತ ಉಳಿಸ್ಬೇಕು ಮಡಿವಾಳಪ್ಪನ ಅಂದರೆ ನಾ ಭಜನೆ ಮುಖಾಂತರ ಉಳಿಸ್ಬೇಕು ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಬಂದೀವಿ. ನೀವೆಲ್ಲ ಬಂದದಕ್ಕೆ ನನ್ನ ಧನ್ಯವಾದಗಳು. ನಮ್ಮ ತೇಗಲ್ ತಿಪ್ಪಿಯವರು ಮತ್ತು ನಮ್ಮ SK ಬಿರಾದರವರು, ಹಿರೇಮಠರು, ನಮ್ಮ ಬಿರಾದಾರವರು ಮತ್ತು ಅನೇಕ ಪತ್ರಕರ್ತರು ಎಲ್ಲರೂ ಈ ಕಾರ್ಯಕ್ರಮ ಸಹಕಾರ ಮಾಡಿದ್ದಾರೆ. ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೀನಿ.
ಆಶೀರ್ವಚನವನ್ನು ನೀಡಿದಂತಹ ಶ್ರೀ ಮಡಿವಾಳೇಶ್ವರ ಮಹಾಮಠ ಕಡಕೋಳದ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರಿಗೆ ಧನ್ಯವಾದಗಳು. ಕೊನೆಯದಾಗಿ ವಂದನಾರ್ಪಣೆ ಶಕುಂತಲಾ ಪಾಟೀಲ್ ಜವಳಿ ಮೇಡಮ್ ಅವರಿಂದ.